ಸ್ನೇಹಿತರೆ ನಮಸ್ಕಾರ.
ಅವ್ರು ಆ- ಆ ರೀತಿ ತಪ್ಪು ಮಾಹಿತಿ ಕೊಡಬಾರ್ದು ಮಾನ್ಯ ಸಭಾಪತಿಗಳ ಸದನಕ್ಕೆ.
ಜಕ್ಕಪ್ಪನ ಮಾತಾಡಿ. ಆಮೇಲೆ ನಿನ್ ಪಾಳೆ ಬಂದಾಗ ನಿನ್ ಪಾಳೆ ಬಂದಾಗ ಜಕ್ಕಪ್ಪನ ಮಾತಾಡಿ.
ತಪ್ಪು ಮಾಹಿತಿ ಅದು. ಅವ್ರು ಹೇಳಿ ಮಾನ್ಯ ಸಭಾಪತಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೇನೆ, ತಪ್ಪು ಮಾಹಿತಿ ಮಾನ್ಯ ಸಭಾಪತಿಗಳೇ ಅದು.
ಆಯ್ತು, ತಪ್ಪಿದ್ರೆ ತೆಗಿಸ್ತೀನಿ, ಬರೆದು ಕೊಡು, ತೆಗಿಸ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಕರ್ನಾಟಕ ರಾಜ್ಯಪಾಲರ ರಾಜ್ಯ ವಿಧಾನಮಂಡಲದಲ್ಲಿ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಮಾಡಿದ ಭಾಷಣವನ್ನ ಅದಕ್ಕೆ ನಾನು ವಂದನೆ ಸಲ್ಲಿಸುತ್ತೇನೆ. ಬಹುಶಃ ಇಡೀ ಭಾರತ ದೇಶದಲ್ಲಿ ಒಂದು ಅಭಿವೃದ್ಧಿಪರ ಸರ್ಕಾರ ಅಂದ್ರೆ ಕರ್ನಾಟಕ ರಾಜ್ಯದ sidramayya ನವರ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಹುಶಃ ಮೊನ್ನೆ ಕೆಲವೊಬ್ಬರು ಸದಸ್ಯರು ಮಾತನಾಡುವಾಗ ಕರ್ನಾಟಕ ಸರ್ಕಾರದಲ್ಲಿ ಇನ್ಕ್ಲೂಸಿವ್ ಗ್ರೋತ್ ಇಲ್ಲ ಅಂತ ಹೇಳುವಂತ ಮಾತನ್ನ ಕೇಳಿದಾಗ ನನ್ನ ನಗು ಬಂತು. ಯಾಕಂದ್ರೆ ಈಗ sidramayya ನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡೂವರೆ ವರ್ಷ ಮಾಡಿದಂತ ಒಟ್ಟು ರಾಜ್ಯಾಧಿಕಾರದ ಪ್ರಯೋಗ ಏನಿದೆ, ಈ ಸಮಾಜದ ಎಲ್ಲ ಸಮುದಾಯಗಳ ಒಳಗೊಂಡಂತ ಅಭಿವೃದ್ಧಿ ಹೊರತಾಗಿ ಪ್ರತ್ಯೇಕವಾದಂತ ಅಭಿವೃದ್ಧಿ ಅಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಒಬ್ಬ ಸದಸ್ಯರು ಹೇಳಿದ್ರು ಏನಂತಂದ್ರೆ ಅದು ಅನಾವಶ್ಯಕ, ಆದರೂ ಅದನ್ನ ಪ್ರಸ್ತಾವನೆ ಮಾಡಿದ್ರು. ಅದಕ್ಕೋಸ್ಕರ ನಾನು ಒಂದು ಮಾತುಗಳನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತಿ ಹೆಚ್ಚು ಕಿರುಕುಳ ಕೊಟ್ಟಿದ್ದಂದ್ರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅನ್ನುವಂಥ ಮಾತನ್ನ ದಯವಿಟ್ಟು ಇದು ದಾಖಲೆಯಲ್ಲಿ ತಪ್ಪು ಹೋಗಬಾರ್ದು ಅನ್ನುವಂಥದ್ದು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಬಾಬಾಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಬರೀಲಿಕ್ಕೆ ಕರ್ಕೊಂಬಂದಿದ್ದೇವೆ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದನ್ನ ಬಹಳ ಮುಖ್ಯವಾದಂಥ ಪಾತ್ರ ಇಲ್ಲಿ ಮಾಡ್ತಾ ಇದ್ದೇನೆ.
ರಾಷ್ಟ್ರೀಯ ಸರ್ಕಾರ, that was not a Congress government, that was national government.
ಅಲ್ಲ, ನೀವು ಸಹಿ ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನಂತರ ಮಾತಾಡಿ, ನಿಮ್ ಟೈಮ್ ಬಂದಾಗ ಹೇಳಿ.
ಅವ್ರವ್ರ ಕುಂತಿಲ್ ಕೊಡಿ, ಅವ್ರು ಕೊಡಿ.
ಅದರಲ್ಲಿ ಕಮ್ಯುನಿಸ್ಟ್ ಪಾರ್ಟಿ.
ಅಲ್ಲ, ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ರವಿ ರವಿ ಅವ್ರು ಇಲ್ದಾದ್ರೆ ಮಾತಾಡಿ.
ಬಹುಶಃ ಇಲ್ಲೊಂದು ಚರಿತ್ರೆ ಇಲ್ಲಿ ದಾಖಲೆ ಆಗ್ಬೇಕು ಮಾನ್ಯ ಸಭಾಪತಿಗಳೇ. ಬಾಬಾಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಪರಿಷತ್ತಿನಲ್ಲಿ ವಾದ ಮಾಡಿ ಏನು ಮೀಸಲಾತಿಯನ್ನ ತರ್ತಾರೆ, ಆ ನಂತರ ರಾಜಕೀಯ ಮೀಸಲಾತಿ ತರ್ತಾರೆ, ನೌಕರಿ ಮೀಸಲಾತಿ ತರ್ತಾರೆ. ಅದನ್ನು ಒಪ್ಪಿದಂತ ಮಹಾತ್ಮ ಗಾಂಧಿಯವರು ಮಹಾತ್ಮ ಗಾಂಧಿಯವರು ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಪ್ರಭಾವದಿಂದ, ಹೌದು ಇದು ಪರಿಶಿಷ್ಟ ಜಾತಿ ಅಥವಾ ಅವತ್ತಿನ ಅಸ್ಪೃಶ್ಯತೆ ನಾನು ನೋಡ್ತಿದ್ದಂತ ಬಹುತೇಕ ಭಾರತೀಯರ ಬದುಕು ತುಂಬಾ ಕಷ್ಟದಲ್ಲಿದೆ ಅಂತ ಹೇಳಿ ಅವರು ಭಾರತದಲ್ಲಿ ಹತ್ತೊಂಬತ್ ನೂರ ಹದಿನೇಳರಿಂದ ಬಂದಿದ್ದು ಹತ್ತೊಂಬತ್ ನೂರ ನಲವತ್ತೆಂಟರಿಗೆ ಮೂವತ್ತೊಂದು ವರ್ಷದಲ್ಲಿ ಮಹಾತ್ಮ ಗಾಂಧಿ ಅವರು ಪ್ರಥಮ ಬಾರಿಗೆ ಯಂಗ್ ಇಂಡಿಯಾ ಅನ್ನೋ ಪತ್ರಿಕೆಯನ್ನ ಬದಲಾವಣೆ ಮಾಡಿ ಹರಿಜನ ಅನ್ನೋ ಪತ್ರಿಕೆಯನ್ನ ಹೆಸರು ಕೊಡ್ತಾರೆ. ಹರಿಜನ ಉದ್ಧಾರಕ್ಕಾಗಿ ಹರಿಜನ ಸೇವಕ ಸಂಘ ಕಟ್ತಾರೆ. ಯಾವಾಗ ಹರಿಜನರ ಪರವಾಗಿ ಮಹಾತ್ಮ ಗಾಂಧಿ ಅವರು ಒಲವು ತೋರ್ತಾರೆ, ಅವಾಗ ಅವರನ್ನ ಪ್ರಥಮವಾಗಿ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಕೊಲೆ ಮಾಡುವಂತ ಪ್ರಯತ್ನ ನಡೆದಿದೆ. ಹತ್ತೊಂಬತ್ತು ಯಾಕೆ ಮಹಾತ್ಮ ಗಾಂಧಿಯವರ ಕೊಲೆ ಆಗಿದೆ ಅಂತಂದ್ರೆ, ಮಹಾತ್ಮ ಗಾಂಧಿಯವರು ಅಸ್ಪೃಶ್ಯರ ಪರವಾಗಿ, ಈ ದೇಶದ ಹಸಿವಿನ ನೊಂದ ಜನಾಂಗದ ಪರವಾಗಿ ನಿಂತ್ಕೊಂತಾರೆ. ಅವಾಗ ಅವರ ಪರವಾಗಿ ಏನೋ ಒಂದು ವಿಶೇಷವಾದಂತಹ ಹರಿಜನ ಉದ್ಧಾರಕ ಸಂಘ ಮಾಡ್ತಾರೆ. ತಮ್ಮ ಯಂಗ್ ಇಂಡಿಯಾ ಪತ್ರಿಕೆಯನ್ನ ಬದಲಾಯಿಸಿ ಹರಿಜನ ಅಂತ ಪತ್ರಿಕೆ ಮಾಡ್ತಾರೆ. ಅವಾಗ ಈ ದೇಶದ ಸನಾತನಿಗಳು ಅವರನ್ನ ಕೊಲೆ ಮಾಡುವಂತ ಪ್ರಥಮ ಪ್ರಯತ್ನವನ್ನ ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಮಾಡುವಂತದ್ದನ್ನ ನಾವು ಇತಿಹಾಸದಲ್ಲಿ ನೋಡ್ತೇವೆ. ಎರಡನೇ ಪ್ರಯತ್ನ, ಬಾಬಾಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಬರೆಯುವಂತ ಅವಕಾಶ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ಅವರ ಹೆಸರನ್ನ, ಮಹಾತ್ಮ ಗಾಂಧಿ ಅವರು ಬಾಬಾಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿದ ತಕ್ಷಣ ಅವಾಗಲೂ ಕೊಲೆ ಮಾಡುವಂತ ಪ್ರಯತ್ನವನ್ನ ಈ ಸನಾತನಿಗಳು ಮಾಡ್ತಾರೆ ಅನ್ನುವಂಥದ್ದು ದಾಖಲೆ ಇದು. ಆದ್ರಿಂದ ನನ್ನ ಓದಿನ ಹಿನ್ನೆಲೆಯಲ್ಲಿ ಅಂತೇನಂದ್ರೆ, ಯಾವಾಗ ಯಾವಾಗ ಮಹಾತ್ಮ ಗಾಂಧಿಯವರು ಅಥವಾ ಕಾಂಗ್ರೆಸ್ ಪಕ್ಷ ಈ ದೇಶದ ನೊಂದವರ ಪರವಾಗಿ ನಿಂತ್ಕೊಂಡಿದೆ, ಅವಾಗ ಅವಾಗ ಈ ಮಹಾತ್ಮ ಗಾಂಧಿ ಅವರನ್ನ ಕೊಲ್ಲುವಂತ ಪ್ರಯತ್ನವನ್ನ ಸನಾತನಿಗಳು ಮಾಡಿದ್ದಾರೆ ಅನ್ನುವಂಥದ್ದನ್ನು ಧೈರ್ಯವಾಗಿ ಇತಿಹಾಸದಲ್ಲಿ ಹೇಳ್ಬೋದು ಅನ್ನೋ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಾಖಲೆಯಲ್ಲಿ ಮಹಾತ್ಮ ಗಾಂಧಿಯವರು ಈ ದೇಶದ ವಿಭಜನೆಗೋಸ್ಕರ ಅವ್ರನ್ನ ಕೊಲೆ ಮಾಡಿತ್ತು ಅಂತ ಹೇಳ್ತಾರೆ. ಆದ್ರೆ ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಯಾವ ವಿಭಜನೆ ಇತ್ತು? ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಆಲ್ರೆಡಿ ವಿಭಜನೆ ಆಗಿತ್ತು. ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಬಾಬಾಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಜನವರಿ ಒಂದನೇ ತಾರೀಕಿಗೆ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಮನುಸ್ಮೃತಿ ರಹಿತವಾದಂತ ಸಂವಿಧಾನವನ್ನ ಪಾರ್ಲಿಮೆಂಟ್ ನಲ್ಲಿ ಪ್ರೆಸೆಂಟ್ ಮಾಡಿದ ತಕ್ಷಣ, ಗೆಜೆಟ್ ನಲ್ಲಿ ಮಾಡಿದ ತಕ್ಷಣ ಈ ದೇಶದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಲ್ಲ ಇಡೀ ಭಾರತೀಯರಿಗೆ ಸ್ವತಂತ್ರ ಸಂವಿಧಾನ ಮುಖಾಂತರ ಕೊಟ್ಬಿಟ್ನಲ್ಲ, ಸಮಾನತೆ ತಂದ್ಬಿಟ್ನಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಹಾತ್ಮ ಗಾಂಧಿ ಅನ್ನೋ ಈ ದೇಶದ ಸಮ ಸನಾತನಿಗಳು ಕೊಲ್ತಾರೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು. ಬಾಬಾಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಕಸ್ಮಾತ್ ಅವರು ಕಾಂಗ್ರೆಸ್ ಪಕ್ಷದಲ್ಲ, ಅಕಸ್ಮಾತ್ ಅವರು ಸಂವಿಧಾನ ಬರಲಿಕ್ಕೆ ಅವಕಾಶ ಕೊಡದೆ ಹೋದರೆ ಇಂಥ ಉತ್ತಮವಾದಂಥ ಸಂವಿಧಾನ ನೋಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನ ಇಲ್ಲಿ ನಾವು ನೆನೆಸ್ಕೋಬೇಕಾಗತ್ತೆ. ಆದ್ರಿಂದ ಮಹಾತ್ಮ ಗಾಂಧಿಯವರ ವಿಚಾರವನ್ನ ಸಂಪೂರ್ಣವಾಗಿ ವಿರೋಧ ಮಾಡಿದಂತ ಒಂದು ಸಿದ್ಧಾಂತವಾದಿಗಳು ಮತ್ತೊಮ್ಮೆ ಮಹಾತ್ಮ ಗಾಂಧಿಯನ್ನ ನರೇಗಾ ಕಾರ್ಯಕ್ರಮದ ಮುಖಾಂತರ ಮತ್ತೊಮ್ಮೆ ಗೋಡ್ಸೆ ಒಂದ್ಸಲ ಮಹಾತ್ಮ ಗಾಂಧಿ ಕೊಂದಿದ್ರೆ ಇವರು ನೂರಾರು ಸಲ ಮಹಾತ್ಮ ಗಾಂಧಿನ ಕೊಲ್ಲುವಂತ ಪ್ರಯತ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಹೇಳುವಂಥದ್ದು ಅನಿವಾರ್ಯ ಆಗೈತೆ ಸನ್ಮಾನ್ಯ ಸಭಾಪತಿಗಳಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಾರೇಗಾ ನರೇಗಾ ಕಾರ್ಯಕ್ರಮದಿಂದ, ಇದು ನರೇಗಾ ಕಾರ್ಯಕ್ರಮ, ಮನ್ರೇಗಾ ಕಾರ್ಯಕ್ರಮ, ಹಸಿದ ಹೊಟ್ಟೆಗೆ ಅನ್ನ ಕೊಡುವಂತ ಕಾರ್ಯಕ್ರಮ ಇದು. ಇವತ್ತು ಈ ದೇಶದಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಒಂದೇ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಇದನ್ನ ಜಿ ಗ್ರಾಮ್ ಜಿ ಅಂತ ಏನ್ ತಂದಿದ್ದಾರೆ, ಇದರಿಂದ ಇಪ್ಪತ್ತೆಂಟು ಕೋಟಿ ದಲಿತರಿಗೆ ಇವತ್ತು ಈ ಕಾಡನ್ನ ಕಿತ್ಕೊಳ್ಳುವಂತ ಹುನ್ನಾರ ಈ ಸನಾತನಿಗಳು ಮಾಡ್ತಾರೆ ಅನ್ನುವಂಥದ್ದನ್ನ ಧೈರ್ಯವಾಗಿ ಹೇಳ್ಬೇಕಾಗಿದೆ. ಇವತ್ತು ನರೇಗಾದಿಂದ ಸನ್ಮಾನ್ಯ ಸಭಾಪತಿಗಳೇ, ನಾವು ಹದಿನೈದು ವರ್ಷದಿಂದ ಒಂದು ಹೃದಯದ್ವಾರಕವಾದಂತ ವಿಚಾರವನ್ನ ಕೇಳಿದ್ವಿ. ಏನಂದ್ರೆ ಈ ಈ ಗುಲ್ಬರ್ಗ ಕಡೆ, ಬೀದರ್ ಕಡೆ ಲಂಬಾಣಿಗಳು ತಮ್ಮ ಶಿಶುಗಳನ್ನ, ಹೆಣ್ಮಕ್ಳನ್ನ, ಕುಸುಗಳನ್ನ ಮಾರ್ತಾರೆ ಅನ್ನುವಂಥದ್ದನ್ನ ಬಹಳ ಆಶ್ಚರ್ಯಕರವಾದಂತ ಘಟನೆಗಳನ್ನ ಕೇಳ್ತಾ ಇದ್ವಿ. ಇವತ್ತು ನಾನು ಬಡತನದ ಹಿನ್ನೆಲೆ ಬಂದಿದ್ದೆ. ನನ್ನ ತಾಯಿನೂ ಶ್ರೀಮಂತರ ಮನೆಗೆ ಹೋಗಿ ಕೂಲಿಗಾಗಿ ಕೇಳ್ತಾ ಇದ್ದೆ, ನನ್ನ ತಾಯಿ, ಸ್ವತಃ ನನ್ನ ತಾಯಿ. ಆದ್ರೆ ಇವತ್ತು ಕೂಲಿಯನ್ನ ನಂಬಿಕೊಂಡಂತ ಜೀವನ ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ. ಇವರಿಗೆ ಸನಾತನಿಗಳಿಗೆ ಈ ದಲಿತರು, ಆದಿವಾಸಿಗಳು ಹೊಟ್ಟೆ ತುಂಬ ಊಟ ಮಾಡಲೇಬಾರ್ದು, ಇವ್ರು ಯಾವತ್ತೂ ಹಸುವಿನಿಂದ ಇರಬೇಕು, ಇವರು ಗುಲಾಮಗಿರಿಯಿಂದ ಇರಬೇಕು ಅನ್ನುವಂಥ ಭಾವನೆಯವರು ಇವತ್ತು ಮನ್ರೇಗಾ ಕಾರ್ಯಕ್ರಮನ ರದ್ದುಪಡಿಸಾರನ್ನಂತ ಹೇಳಲಿಕ್ಕೆ ತುಂಬಾ ನಾಚಿಕೆ ಅನ್ನಿಸ್ತದೆ ನನಗೆ. ಮಾನವ ವಿರೋಧಿ ಕರ್ತ ಇದು. ಮನುಷ್ಯರು ಹೊಟ್ಟೆ ತುಂಬ ಊಟ ಮಾಡೋದನ್ನು ಇವರು ತಾಳ್ಕೊಳ್ಳಂಗಿಲ್ಲ ಅನ್ನುವಂಥದ್ದನ್ನ ಯಾವ ಮನುಷ್ಯ ಸರ್ಕಾರ ಇದು, ಯಾವುದು ಪ್ರಜಾಪ್ರಭುತ್ವ ಸರ್ಕಾರ ಯಾವ ರೀತಿಯ ಸಂವಿಧಾನನ ಪಾಲನೆ ಮಾಡ್ತಾ ಇದೆ ಅಂತ ಹೇಳಿ Babasaheb Ambedkar has given a very good constitution. Article forty six ನಲ್ಲಿ ಹೇಳ್ತಾರೆ, state shall take special care for the socio economical empowerment of the weaker section, especially the schedule caste, schedule tribe ಅಂತ ಹೇಳ್ತಾರೆ. ಇವತ್ತು ಆರ್ಟಿಕಲ್ ಫಾರ್ಟಿ ಸಿಕ್ಸ್ ಅನ್ನ ಮೋದಿ ಸರ್ಕಾರ ಉಲ್ಲಂಘನೆ ಮಾಡಿಲ್ವಾ? ಇವತ್ತು ನಾವು ಈ ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟೊಂದು ಅದ್ಭುತವಾದಂತ ಕಾರ್ಯಕ್ರಮಗಳನ್ನ ಸನ್ಮಾನ್ಯ sidramayya ನವರು ಬರೆದಿದ್ದಾರೆ ಅಂತಂದ್ರೆ ನಿಜವಾಗ ಅವ್ರನ್ನ ಅಭಿನಂದಿಸ್ಬೇಕು, ಇವತ್ತು ಅಭಿನಂದಿಸ್ಬೇಕು. ಮಾತಾಡಂದು ಹೇಳಿದ್ರು ಕೆಲವರು, ತಿಮ್ಮಾಪುರ ಅವರು ರಾಜೀನಾಮೆ ಕೇಳ್ತಾರಂತೆ. ಹದಿನಾಲ್ಕು ಸಾವಿರದ ಒಂದೂರ ಒಂದು ಲಿಕ್ಕರ್ ಲೈಸೆನ್ಸ್ ಇದೆ ಸ್ವಾಮಿ ಈ ರಾಜ್ಯದಲ್ಲಿ. ಹದಿನಾಲ್ಕು ಸಾವಿರದ ಒಂದೂರ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಯಾರಿಲ್ಲ. ಕರ್ನಾಟಕ ಮದ್ಯ ಮಾರಾಟ ಸಂಘದವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಡೆಸ್ತಾರೆ, ಇದು ದೊಡ್ಡ ಲಾಬಿ. ಅಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರು ಬರಲೇಬಾರದು. ಆರ್ ಬಿ ತಿಮ್ಮಾಪುರವರು ಎಕ್ಸೈಸ್ ಮಿನಿಸ್ಟರ್ ಆಗಿಂದ ಹದಿನಾಲ್ಕು ಸಾವಿರದ ಒಂದೂರ ಒಂದರಲ್ಲಿ ಎರಡ್ನೂರ ನಲವತ್ತನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಕೊಟ್ಟಿದ್ದಕ್ಕೋಸ್ಕರ ಇಷ್ಟೆಲ್ಲಾ ಉರ್ದಾಡ್ತೀರಲ್ಲ ನೀವು. ರಾ ತಿಮ್ಮಾಪುರ ರಾಜೀನಾಮೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಲ್ಲಿ ಬರಲೇಬಾರ್ದ?
ಮೊನ್ನೆ ನಾನೂರ ತೊಂಬತ್ತೊಂಬತ್ತು ಇನ್ಆಕ್ಟಿವ್ ಲೈಸೆನ್ಸ್ ಅದನ್ನ ಟೆಂಡರ್ ಮಾಡ್ಬೇಕಂತ ಆಕ್ಷನ್ ಮಾಡ್ಬೇಕಂತ ಕೊಟ್ರೆ ಇವರು ನಮ್ಮ ಕರ್ನಾಟಕ ಮದ್ಯ ಮಾರಾಟ ಸಂಘದವರು ಹೋಗಿ ಸ್ಟೇ ತಂದಿದ್ದಾರೆ. ಯಾಕೆ ತಂದಿದ್ದಾರೆ ಸ್ಟೇನ? ಅದರಲ್ಲಿ ನೂರ ನಲವತ್ತೈದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ತಿಮ್ಮಾಪುರ ಇಟ್ಟಿದ್ರು. ಆದ್ರಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಈ ಮದ್ಯ ಮಾರಾಟದಲ್ಲಿ ತಂದು ಇವರು ಶ್ರೀಮಂತರು ಮಾಡ್ತಾರೆ ಅಂತ ಹೇಳಿ ಈ bjp ಸಂಘದವರು ಎಲ್ಲ ಒಂದಾಗಿ ತಿಮ್ಮಾಪುರ ರಾಜೀನಾಮೆ ಕೊಡ್ತಾರ. ನಾಚಿಕೆ ಆಗ್ಬೇಕು. ತಿಮ್ಮಾಪುರವರು ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡಿದ್ದಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಲ್ಲಿ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಿದ್ದಾರೆ. ಹದಿನಾಲ್ಕು ಸಾವಿರದ ಒಂದೂರ ಒಂದು ಲಿಕ್ಕರ್ ಲೈಸೆನ್ಸ್ ಅನ್ನ ರಿನ್ಯೂ ಮಾಡೋದನ್ನ ನಲವತ್ತೆಂಟು ಗಂಟೆಯಲ್ಲಿ ಮಾಡಿದ್ದಾರೆ. ನಲವತ್ತೆಂಟು ಗಂಟೆಯಲ್ಲಿ ಮಾಡಿದ್ದಾರೆ. ಐದು ವರ್ಷದ ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ. ಅಂತ ತಿಮ್ಮಪ್ಪರವರಿಗೆ ನೀವು ರಾಜೀನಾಮೆ ಕೇಳ್ತೀರ ಅಂತಂದ್ರೆ ದಲಿತ ವಿರೋಧಿಗಳಲ್ವಾ ನೀವು? ನಾನು ಅವರು ದಲಿತರಂತ ಹೇಳ್ತಾ ಇಲ್ಲ, ದಲಿತರಿಗೆ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ವಿರೋಧ ಮಾಡುವಂತದ್ದು, ವಿರೋಧ ಮಾಡುವಂತದ್ದು, ವಿರೋಧ ಮಾಡುವಂತದ್ದು. ದಲಿತರ ವಿರೋಧ ಮಾಡ್ತಾರೆ, ದಲಿತರ ಲೈಸೆನ್ಸ್ ವಿರೋಧ ಮಾಡ್ತಿಲ್ವಾ? ಲೈಸೆನ್ಸ್ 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 ಕೊಡ್ತೀವಿ ಮಾಡ್ತಿಲ್ವಾ? ಸೆವೆನ್ ಡಿ ಅನ್ನ ತಿಮ್ಮಾಪುರ ತಂದಾಗ ಸ್ಟೇ ತರೋರು ಯಾರು? ಇದೇ ಕರ್ನಾಟಕ ಮದ್ಯ ಮಾರಾಟ ಸಂಘದವರು. ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಎಲ್ಲ ರಂಗದಲ್ಲಿ ಪ್ರವೇಶ ಮಾಡಬಾರ್ದ? ಯಾವ ನ್ಯಾಯ, ಯಾವ ಸಾಮಾಜಿಕ ನ್ಯಾಯ? ಇವತ್ತು sidramayya ನವರನ್ನ ನಾವು ಬಹಳ ಹೃದಯಪೂರ್ವವಾಗಿ ನಾವು ನಂದಿಸ್ತೇವೆ. ಒಂದು ಒಂದು ಉದಾಹರಣೆ ಹೇಳ್ತಿದ್ದೇನೆ. ಮಲ್ಲಿಕಾರ್ಜುನ ಖರ್ಗೆ ಅವರು ರೈಲ್ವೆ ಮಂತ್ರಿ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ರೈಲ್ವೆ ಲೈನ್ಗಳನ್ನು ತಂದರು. ಕಲಬುರಗಿಯನ್ನ ಡಿವಿಷನಲ್ ಆಫೀಸ್ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದನ್ನ ಇವತ್ತು ಅದನ್ನ ಹಿಂಪಡೆದು ಅಲ್ಲಿ ರೈಲ್ವೆ ಡಿವಿಷನ್ ಮಾಡಬಾರ್ದು ಅಂತ ಹೇಳಿದವರು ಯಾರು? ಆ ಅದನ್ನು ಏಕೆ ಹೀಗೆ ಪ್ರಾದೇಶಿಕ ಅಸಮಾನತೆಯನ್ನ ನಿವಾರಣೆ ಮಾಡಲು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ತಂದಂತದ್ದ ಗುಲ್ಬರ್ಗ ಡಿವಿಷನ್ ಮಾಡಬಾರ್ದು ಅಂತ ಹೇಳಿದವರು ಯಾರು? ಒಂದು ವಿಚಾರ ಸ್ವಾಮಿ, ನಾನು ಕರ್ನಾಟಕದಿಂದ ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಅಂಬೇಡ್ಕರ್ ಪ್ರತಿಷ್ಠಾನ ಇದೆ. ಆ ಅಂಬೇಡ್ಕರ್ ಪ್ರತಿಷ್ಠಾನವನ್ನ ನಮ್ಮ ಗೋ ಇವು ನಮ್ಮ ಬಿ ಕೆ ಹರಿಪ್ರಸಾದ್ ನನ್ನ ಉಪಾಧ್ಯಕ್ಷ ಮಾಡಿದರು ಉಪಾಧ್ಯಕ್ಷ ಮಾಡಿದರು. ಅಂಬೇಡ್ಕರ್ ಪ್ರತಿಷ್ಠಾನ ಹತ್ತೊಂಬತ್ತು ನೂರ ತೊಂಬತ್ ಮೂರರಲ್ಲಿ ಪ್ರಾರಂಭ ಆದ್ರೂ ನಿಜವಾಗಿ ಕೆಲಸ ಮಾಡಕ್ ಶುರು ಮಾಡಿದ್ದು ಎರಡ್ ಸಾವಿರದ ಹದಿಮೂರು ಹನ್ನೊಂದರಲ್ಲಿ. ನಾನು ಅದರ ಉಪಾಧ್ಯಕ್ಷನಾಗಿದ್ದೆ. ಅಲ್ಲೊಂದು ಮುನ್ನೂರು ರೂಪಾಯಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನನ್ನ ಹೈ ಪವರ್ ಕಮಿಟಿಯಲ್ಲಿ ನೇಮಿಸಿದ್ರು. ಅದನ್ನು ಬಳಸಿಕೊಂಡು ಅದಕ್ಕೊಂದು ಡಿಸೈನ್ ಮಾಡಿಕೊಂಡು ಅಲ್ಲಿ ಫಿಫ್ಟೀನ್ತ್ ಜನಪತ್ನಲ್ಲಿ ಇವತ್ತು ಅಂಬೇಡ್ಕರ್ ಇಂಟರ್ನ್ಯಾಷನಲ್ ಸೆಂಟರ್ ಮಾಡಿದ್ದೇವೆ. ಕಟ್ಟಿದ್ ನಾವು. ಇದು ಯಾರ ಕೈಯಲ್ಲಿದೆ ಇವತ್ತು?
ಯಾರ ಕೈಲಿದೆ ಅಂತ ವಿಚಾರ ಮಾಡಿ ನೀವು. ಒಂದು ಸಂಘಟನೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ಅದನ್ನ. ಸರ್ಕಾರದ ಅಂಬೇಡ್ಕರ್ ವಾದವನ್ನ, ಅಂಬೇಡ್ಕರ್ ವಿಷಯವನ್ನು ಪ್ರಚಾರ ಮಾಡುವಂತದನ್ನ ಇವತ್ತು ಸಂಪೂರ್ಣವಾಗಿ ನೂರ ಒಂದು ಕೋಟಿ ರೂಪಾಯಿ ಅಂಬೇಡ್ಕರ್ ಇಂಟರ್ನ್ಯಾಷನಲ್ ಸೆಂಟರ್ ಅನ್ನ ಒಂದು ಸಂಘಟನೆ ತನ್ನ ನಿಯಂತ್ರಣ ಇಟ್ಕೊಂಡಿದ್ರೆ ನಾಚಿಕೆ ಆಗ್ಬೇಕು ನಮಗೆ. ಅಂಬೇಡ್ಕರ್ಗೆ ಯಾರು ಅವಮಾನ ಮಾಡ್ತಿದ್ದಾರೆ? ಇವತ್ತು ನಾನು ಅದರ ಉಪಾಧ್ಯಕ್ಷ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಮಾಧಿ ಮಾಡಿದಂಥದ್ದು ದಾದರ್ನಲ್ಲಿ, ಅದರ ಪಕ್ಕದಲ್ಲಿ ಹನ್ನೆರಡು ಎಕರೆ ಜಮೀನನ್ನ ಇಂದಿರಾ ಹಿಂದೂ ಮಿಲ್ಲನ್ ಅಂತನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರಿಗೆ ನಾನೇ ಪತ್ರ ಬರೆದು, ನಮ್ಮ ಪೃಥ್ವಿರಾಜ್ ಚವ್ಹಾಣ್ ಮುಖ್ಯಮಂತ್ರಿ ಇದ್ದಾಗ ಆ ಹನ್ನೆರಡು ಎಕರೆ ಬಿಟ್ಟು ಕೊಟ್ಟಿದ್ದೇವೆ. ಇವತ್ತು ಅಲ್ಲಿ ಕಟ್ಟಿದ್ದೀರಾ ಏನಾದ್ರು ನೀವು? ಯಾವ ಕಟ್ಟಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮನೆ ಮೇಲೆ ಕಲ್ಲು ಹೊಡಿತೀರಿ, ಮತ್ತು ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಅನ್ಯಾಯ ಮಾಡೋದಂತ ಹೇಳ್ತೀರಿ. ಅಂಬೇಡ್ಕರ್ನ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಸೋತಿದ್ದು ಯಾರಂತ ಹೇಳಿ ದಾಖಲೆ ಇದೆ. ಅದನ್ನ ಸುಳ್ಳು ಮಾಡೋಕ್ಕಾಗಲ್ಲ, ನೀವು ಅಪಪ್ರಚಾರ ಮಾಡೋಕ್ಕಾಗಲ್ಲ. ಇವತ್ತು ಬ್ಯಾಂಕ್ಗಳು ಇಪ್ಪತ್ತಾರು ಬ್ಯಾಂಕ್ಗಳಿದ್ವು. ಇಪ್ಪತ್ತಾರು ಬ್ಯಾಂಕ್ಗಳಲ್ಲಿ ಒಂದು ಲಕ್ಷ ಪರಿಶಿಷ್ಟ ಜಾತಿ ಪರಿಶಿಷ್ಟ ನೌಕರಿ ಮಾಡ್ತಿದ್ರು. ನಾನು ಬ್ಯಾಂಕನ್ನ ಆ ಸಂಘಟನೆ ಮುಖ್ಯಸ್ಥನ ಕೆಲಸ ಮಾಡಿದ್ದೇನೆ. ಸುಮಾರು ಒಂದು ಲಕ್ಷ ನೌಕರರು S C S T O B ಸಿಗಳಿಗೆ ಕೆಲಸ ಕೊಟ್ಟಿದ್ರಲ್ಲಿ ಒಂದು ಲಕ್ಷ ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಉದ್ಯಮಿಗಳು ಕೊಟ್ಟಿದ್ರು. ಇವತ್ತು ಎಲ್ಲಾ ಬ್ಯಾಂಕ್ಗಳನ್ನ ಎಲ್ಲ ಮರ್ಜ್ ಮಾಡಿ ಆರು ಬ್ಯಾಂಕ್ಗಳಲ್ಲಿ ಇವತ್ತು ಎಸ್ ಸಿ ಎಸ್ ಟಿಗಳನ್ನ ಒಂದು, ಒ ಬಿ ಸಿಗಳನ್ನ ಒಂದು ಲಕ್ಷ ಒದ್ದೋಡಿಸಿ ಅಲ್ಲಿರುವಂತ ಎಲ್ಲ ಕ್ರೆಡಿಟ್ ಫೆಸಿಲಿಟಿಯನ್ನ ಕೇವಲ ಕ್ಯಾಪಿಟಲಿಸ್ಟ್ಗಳೇ, ನಿಮ್ಗೆ ಬೇಕಾದಂತ ಎಂ ಎನ್ ಸಿಗಳಿಗೆ ದುಡ್ಡು ಕೊಡ್ತಿದ್ದೀರಲ್ಲ, ಇವತ್ತು ಅಲ್ಲಿ ಎಸ್ ಸಿ ಎಸ್ ಟಿಗೆ ಸಾಲ ಕೊಡ್ತಿದ್ದೀರಾ? ಅಲ್ಲಿ ನೀವು ರೈತರಿಗೆ ಸಾಲ ಕೊಡ್ತಾ ಇದ್ದೀರಾ? ಕೇವಲ ಕಾರ್ಪೊರೇಟ್ ವರ್ಲ್ಡ್ಗೆ ಸಾಲ ಕೊಡ್ತಾ ಇದ್ದೀರಿ. It is against the philosophy of Constitution of India, it is against the spirit of Constitution of India, it is against the wishes of Baba Saheb Ambedkar. ಆದ್ರಿಂದ ಒಂದು ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ ಮಾನ್ಯರೇ, ಸಂಪೂರ್ಣವಾಗಿ ಈ ಒಂದು ಏನು ರಾಜ್ಯಪಾಲರು ಭಾಷಣ ಇದೆ ಅದೇ ಅದ್ರ ಬಗ್ಗೆ ಟೆಕ್ನಿಕಲ್ ಮಾತಾಡೋದು ಬೇಡ.
ಮುಗಿ ಮುಗಿಸ್ರಿ ಮುಗಿಸ್ರಿ
ಸಿದ್ದರಾಮಯ್ಯನವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ನಾವೆಲ್ಲ ಎಲ್ಲ ಕಡೆ ವಾದ ಮಾಡೋದು ಏನಂದ್ರೆ Karnataka model of development, Karnataka model of development. ಇವತ್ತು ಎಸ್ ಸಿ ಎಸ್ ಟಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಈಡೇರಿಸಲಿಕ್ಕೆ ಇವತ್ತು ಸಿದ್ದರಾಮಯ್ಯನವರು ವಿದೇಶಕ್ಕೆ ಹೋಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಓದುವಂತ ಹೇಳುವಂತ ಅವಕಾಶ ಇವತ್ತು ಎರಡು ಸಾವಿರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ವಿದೇಶದಲ್ಲಿ ಓದಿ ಒಳ್ಳೆ ಹುದ್ದೆಯಲ್ಲಿ ಇದ್ದಾರೆ ಅನ್ನುವಂಥದ್ದು ಅಭಿಮಾನದ ಹೇಳ್ಬೇಕು ನಾವು. ಈ ಕೇಂದ್ರದಲ್ಲಿ ಇದೆಯಾ, ಕೇಂದ್ರ ಸರ್ಕಾರದಲ್ಲಿ ಇದೆಯಾ ಅದು? ವಿದೇಶಕ್ಕೆ ಅಭಿನಂದನೆ ಕಳಿಸ. ನಾನು ಅಂಬೇಡ್ಕರ್ ಫೌಂಡೇಶನ್ ಇದ್ದಾಗ ನಾನು ಅದು ಸ್ಕೀಮ್ ತಂದಿದ್ದೆ. ಇವತ್ತು ಆ ಸ್ಕೀಮ್ ಬಂದ್ ಮಾಡಿಲ್ವಾ?
ಹೇಳುವಾಗ ಸತ್ಯವನ್ನು ಹೇಳಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಮಹಿಳೆಯರಿಗೆ, ರೈತರಿಗೆ ಇವತ್ತೇನಾದರೂ ಸಬಲೀಕರಣ ಮಾಡ್ತಿದ್ದಾರೆ ಅಂದ್ರೆ sidramayya ಸರ್ಕಾರ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಆ ದೃಷ್ಟಿಯಿಂದ ಈ ಒಂದೇನು ನಮ್ಮ ಸರ್ಕಾರ ಇವತ್ತು ಸರ್ಕಾರದ ಸಾಧನೆಗಳನ್ನ, ಸರ್ಕಾರದ ಯೋಜನೆಗಳನ್ನ ಸಮರ್ಥವಾಗಿ ರಾಜ್ಯಪಾಲರು ಏನು ಇಪ್ಪತ್ತು ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಈ ವಿಧಾನಮಂಡಲದಲ್ಲಿ ಮಂಡಿಸಿದರೆ, ಆ ಭಾಷಣಕ್ಕೆ ವಂದನೆ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.